ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಕನ್ಯಾ ರಾಶಿ Virgo two thousand twenty ಫೈಯಲ್ಲಿ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಆಗ್ತಾ ಇದೆ ಮತ್ತು ಯಾವ ದೇವರ ಪ್ರಾರ್ಥನೆಯಿಂದ ನಿಮಗೆ ಹೆಚ್ಚಿನ ಲಾಭ ಇದೆ ಅಂತ ನೋಡೋಣ, ಮತ್ತು ಏಂಜಲ್ ಗೈಡೆನ್ಸ್ ಕೂಡ ಏನಿದೆ ಅಂತ ನೋಡೋಣ ಅಂತ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದದಿಂದ ನಿಮಗೆ ಹೆಚ್ಚಿನ ಫಲಗಳು ದೊರೆಯುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈ ಅಂತ ನೋಡೋಣ. ಅವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹೆಚ್ಚಿನ ಲಾಭ ಸಿಗುತ್ತೆ ನಿಮಗೆ ಅಂತ ಬಂದಿರುವಂಥ. ನಟರಾಜರ ಒಂದು ಆಶೀರ್ವಾದ, ಲಾರ್ಡ್ ಕಪಿಲ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು, ಶಿವಪ್ಪನ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಯುತ್ತೆ. ಒಂದಿಷ್ಟು ಒಂದಿಷ್ಟು ಹೆಚ್ಚಿನ ನಿಮಗೆ ಒಂದು ಹೈ ಎನರ್ಜಿ ಸಿಗುವಂಥದ್ದು ಇದೆ. ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ. ಆ ಪಾಸಿ ಪಾಸಿಟಿವ್ ಎನರ್ಜಿಯಿಂದ ನಿಮಗೆ ಒಂದು ಒಳ್ಳೆ ಉತ್ತಮ ಉತ್ತಮ ರೀತಿಯಲ್ಲಿ ನೀವು ಯೋಚನೆನ ಮಾಡುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲಿ ಮುಂದುವರಿಸುವಂಥದ್ದು, ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ಸನ್ನು ಕಾಣುವಂಥದ್ದು. ಒಂದಿಷ್ಟು ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡಿ. ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಿಮಗೆ ಸಿಗುವಂಥದ್ದು ಎಲ್ಲವೂ ಕೂಡ ಸಕ್ಸಸ್ಸಲ್ಲಿ ಸಿಗುತ್ತೆ. ಗಣೇಶನು ಕೂಡ ಇಲ್ಲಿ ಇರೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ಕೂಡ ಬಗೆಹರಿಬಹುದು. ನಿಮ್ಮ ಸಮಸ್ಯೆಗಳು ಏನೇನಿದ್ವು, ಒಂದು ನೀರಿನ ವಿಚಾರವಾಗಿ, ಭೂಮಿ ವಿಚಾರವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು ನೀವು. ಹಾಗಾಗಿ ಒಂದು ಜಾಗದ ವಿಚಾರವಾಗಿ ಸಮಸ್ಯೆಗಳನ್ನು ಎದುರಿಸ್ತಿದ್ರೆ ಅದು ಸಮಸ್ಯೆಗಳು ಬಗೆಹರಿಯುತ್ತೆ. ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಕಂಟ್ರೋಲ್ ಮಾಡ್ಕೊಂಡಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ನಿಮ್ಮ ಈಗೋ ಆಗಿರ್ಬೋದು, ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಒಂದು ಉತ್ತಮ ರೀತಿಯಲ್ಲಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ನಲ್ಲಿ ನೀವು ಇರ್ಬೋದು, ಡ್ಯಾನ್ಸನ್ನು ಕಲಿತಾ ಇರ್ಬೋದು, ಹೇಳ್ಕೊಡುವಂಥವ್ರು ಇರ್ಬೋದು. ಅದರಿಂದನೂ ಕೂಡ ನಿಮಗೆ ಒಂದು ಒಂದು ಒಳ್ಳೆಯ ರೀತಿಯ ಪ್ರತಿಫಲಗಳು ಸಿಗುತ್ತೆ. ಒಂದು ವಿನ್ ಆಗುವಂಥ ಚಾನ್ಸಸ್ಗಳು ಇದೆ. ಸಾಂಗ್ ಹೇಳೋರು ಇರ್ಬೋದು, ಹಾಡು ಹೇಳೋರು ಇರ್ಬೋದು, ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು, ದೇವರ ಆರಾಧನೆಯನ್ನು ಮಾಡಿಕೊಂಡು ಈ ಥರ ಯಾರೆಲ್ಲ ಇದ್ದೀರಾ, ಒಂದು ಅಂದರೆ ಒಂದು ವಾಯ್ಸ್ ಮುಖಾಂತರ ಆಗಿರ್ಬೋದು, ಒಂದು ಡ್ಯಾನ್ಸ್ ಮುಖಾಂತರ ಆಗಿರ್ಬೋದು, ಮ್ಯೂಸಿಕಲಿ ಆಗಿರ್ಬೋದು, ತುಂಬ ಯಶಸ್ಸು ಈ ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಅವರಿಗೆ ರೆಸೊನೇಟ್ ಆಗುತ್ತೆ. ಅದರಲ್ಲಿ ಹೆಚ್ಚಿನ ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕನ್ಯಾ ರಾಶಿಯವರಿಗೆ ಏನು ಬದಲಾವಣೆಗಳು ಏನು ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನಿದೆ ಅಂತ ನೋಡೋಣ. ನಿಮ್ಮ ಮನೆ ದೇವರ ಪ್ರಾರ್ಥನೆಯಿಂದ ಒಂದಿಷ್ಟು ನಿಮ್ಮ ತಾಯಿ ಮನೆಯಲ್ಲಿರುವಂಥ ಸಮಸ್ಯೆಗಳು ಬಗೆಹರಿಯುತ್ತೆ. ತಾಯಿ ಮನೆ ತಾಯಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಅದೊಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ದೇವರ ಮನೆ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಗುರುಗಳ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗುರುಗಳಿಂದ ಏನೋ ಒಂದು ಸಮಸ್ಯೆಗಳು ನಿಮಗೆ ಬರೆಯೋ ಬಗೆಹರಿಯೋದ್ರಲ್ಲಿ ಇದೆ. ಮ್ಯಾರೇಜ್ ಕೂಡ ಆಗುವಂಥದ್ದು. ಗೌರ್ಮೆಂಟ್ ಜಾಬ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಕೂಡ ಸಿಗುವಂಥದ್ದು. ಒಂದು ಟೀಚರ್ ಆಗುವಂಥ ಕ್ವಾಲಿಟಿ ನಿಮಗೆ ಇರುತ್ತೆ, ಒಂದು ಲೀಡರ್ ಆಗುವಂಥ ಕ್ವಾಲಿಟಿ ಇರುತ್ತೆ. ಒಂದು ಒಳ್ಳೆ ಒಳ್ಳೆ ಉಪದೇಶ ಮಾಡುವಂಥ ವ್ಯಕ್ತಿಗಳು ಇದನ್ನು ನೋಡ್ತಾ ಇದ್ದರೆ ಅವರಿಗೆ ಒಂದು ಒಳ್ಳೆ ರೀತಿಯ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಮತ್ತು ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಕೆಲಸಗಳು ಯಾಕೆ ಪೆಂಡಿಂಗಲ್ಲಿದೆ ಅಂತ, ಯಾವ ಟೈಮಿಗೆ ಏನಾಗಬೇಕು ಅದು ಹಾಗೆ ಆಗುತ್ತೆ. ಬಟ್ ಇಲ್ಲಿ ಒಂದು ಏನಂತ ಅಂದರೆ ನಿಮ್ಮ ತಾಯಿ ಮನೆಯಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಸಾರಿ, ಉಲ್ಟಾ ಇಟ್ಕೊಂಡಿದ್ದೀನಿ. ಯಾರಿಗೋಸ್ಕರನೂ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಟ್ರಾವೆಲಿಂಗ್ ಕೂಡ ಮಾಡ್ತೀರಾ, ಒಂದು ಯಶಸ್ಸು ನಿಮ್ಮ ಜೀವನಕ್ಕೆ ಇರುವಂಥದ್ದು. ಇಲ್ಲಿ ಇಲ್ಲಿ ಒಂದು ಪಾಪು ಆಗೋದ್ರ ಬಗ್ಗೆ ಒಂದು ವಿಷಯಗಳನ್ನು ಕೇಳ್ಬೋದು. ಪಾಪು ಬರುವಂಥ ಸಾಧ್ಯತೆಗಳು ಇರ್ಬೋದು. ಪಾಪು ಮತ್ತು ಒಂದು ಜಡ್ಜ್ಮೆಂಟ್ ಇದೆ. ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಒಂದಿಷ್ಟು ತೀರ್ಮಾನಗಳು ನಡೆಯುತ್ತೆ. ಯೋಚನೆ ಮಾಡಬೇಡಿ. ಒಂದಿಷ್ಟು ವೆಯ್ಟ್ ಮಾಡಬೇಕಾಗಿದೆ ಒಂದಿಷ್ಟು ಸಮಸ್ಯೆಗಳಿಗೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಮರಣದ ಒಂದು ವಿಷಯವನ್ನು ಕೇಳ್ಬೋದು ನೀವು, ಒಂದು ಜನನದ ವಿಷಯವನ್ನು ಕೂಡ ಒಂದು ಕೇಳ್ಬೋದು. ಬಟ್ ನೀವು ತುಂಬ ಸ್ಟ್ರಕ್ಕಲ್ಲಿ ಇದ್ದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ನೆಗೆಟಿವ್ ಥಾಟ್ಸ್ ಇದೆ ತುಂಬ ನಿಮಗೆ. ನೆಗೆಟಿವ್ ಥಾಟ್ಸ್ ಇರೋದ್ರಿಂದ ಆ ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ. ಬ್ಯಾಲೆನ್ಸ್ ಮಾಡ್ತಾ ಇರುವಂಥದ್ದು ಒಂದು ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಇರ್ಬೋದು, ಒಂದು ಟೈಮಿಂಗಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಕೆಲಸದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಆರೋಗ್ಯ ಸಮಸ್ಯೆಯಲ್ಲಿ ಬ್ಯಾಲೆನ್ಸ್ ಮಾಡ್ತೀರಾ. ಈ ವರ್ಷದಲ್ಲೂ ಕೂಡ ಒಂದು ಸ್ವಲ್ಪ ಸಮಸ್ಯೆಗಳು ಇರುತ್ತೆ ಅಂತಲೂ ಇದೆ. ಪಾರ್ಟ್ನರ್ ಆಗಿ ಎಲ್ಲೋ ಕೆಲಸ ಮಾಡಬೇಕು ಅಂತ ಕೈ ಹಾಕ್ತೀರಾ. ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಕೂಡ ಆಗುವಂಥದ್ದು ಇದೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ. ಪಾರ್ಟ್ನರ್ ಆಗಿ ಕೆಲಸನೂ ಕೂಡ ಸ್ಟಾರ್ಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಟೀಮ್ ವರ್ಕಿಂದ ತುಂಬ ಕ್ವಾಲಿಟಿ ಕ್ವಾಲಿಟಿನ ಕೇಳುವಂಥದ್ದು. ಆ ಕ್ವಾಲಿಟಿ ಮುಖಾಂತರ ನಿಮಗೆ ಒಂದು ಅಂದರೆ ಟೀಮ್ ವರ್ಕಲ್ಲಿ ಕೆಲಸ ಮಾಡಿ ತುಂಬ ಹೆಚ್ಚಿನ ಮಟ್ಟಿಗೆ ಒಂದು ಫೈನಾನ್ಷಿಯಲಿ ಚೆನ್ನಾಗಿ ಲಕ್ಸುರಿಯಾಗಿ ಇರೋದಕ್ಕೆ ಪ್ರಯತ್ನನ ಪಡ್ತೀರಾ. ಫೈನಾನ್ಷಿಯಲಿನೂ ಕೂಡ ಸಪ್ ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿ ಇರುತ್ತೆ, ಗೈನ್ ಆಗ್ತೀರಾ ಈ ವರ್ಷದಲ್ಲಿ ಅಂತಲೂ ಇದೆ. ನಿಮಗೆಲ್ಲ ಗೊತ್ತಿದೆ, ಎಲ್ಲವನ್ನು ತಿಳ್ಕೊಂಡಿರುವಂಥವ್ರು ನೀವು ಇರ್ತೀರಾ, ಎಲ್ಲ ತಿಳ್ಕೊಂಡಿದ್ದೀರಾ ಆಲ್ರೆಡಿ. ಎಲ್ಲ ಪವರ್ ಒಂದು ಒಂದು ಹೊಸ ನಿಮ್ಮ ಜೀವನದಲ್ಲಿ ನೀವು ತುಂಬ ಟ್ಯಾಲೆಂಟ್ ಪರ್ಸನ್ ನೀವು ಇರ್ತೀರ. ಒಂದು ನ್ಯೂ ಬಿಗಿನಿಂಗನ್ನು ಕಾಣುವಂಥದ್ದು ಇದೆ. ತುಂಬ ದುಡ್ಡು ಮಾಡ್ತೀರಾ ಈ ವರ್ಷದಲ್ಲಿ, ತುಂಬ ಹೆಚ್ಚಿನದಾಗಿ ಲಾಭಗಳನ್ನು ಗಳಿಸ್ತೀರಾ. ಒಂದು ಹೊಸ ಜೀವನನ ಸ್ಟಾರ್ಟ್ ಮಾಡ್ತೀರಾ. ಒಂದು will power, ಏನು ಮಾಡಬೇಕು ಅಂದ್ರೂ ನಿಮ್ಮ ಪವರಿಂದನೇ ಎಲ್ಲ ಕೆಲಸಗಳು ಆಗುವಂಥದ್ದು ಇದೆ. ಎಲ್ಲೂ ಪ್ರಯಾಣ ಕೂಡ ಮಾಡ್ತೀರಾ. ಯಾರೋ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಗೋಸ್ಕರ ವೇಟ್ ಮಾಡ್ತಿದ್ದೀರಾ, ಅವರು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೀತಿನೂ ಕೂಡ ಬರುವಂಥದ್ದು ಇದೆ. ನೀವು ಕೂಡ ಅಲ್ಲಿ ಹೋಗ್ಬೋದು, ಬಟ್ ಅಲ್ಲಿ ನಿಮಗೆ ಸರಿಯಾಗಿರುವಂಥ ರೆಸ್ಪಾನ್ಸ್ ಸಿಗೋದಿಲ್ಲ. ಯಾಕಂದರೆ ನಿಮಗೆ ಬಂದಿರುವಂಥ ಅವಕಾಶದ ಕಡೆ ಗಮನನ ಕೊಡಿ. ನೀವು ಬಂದಿರುವಂಥ ಒಂದು ಅವಕಾಶನ ಮಿಸ್ಯೂಸ್ ಮಾಡ್ಕೊಳ್ಬೋದು. ಅವಕಾಶದ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ನಿಮಗೆ ಇಷ್ಟ ಆಗದೇನೂ ಇರ್ಬೋದು, ಬಟ್ ಅದು ಏಂಜಲ್ ಕಡೆಯಿಂದ ಬಂದಿರುವಂಥದ್ದು. ದಯವಿಟ್ಟು ಅದು ನಿಮಗೆ ಇಷ್ಟ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನು ತಗೊಳ್ಳಿ, ಎಲ್ಲವನ್ನು ಸ್ವೀಕಾರ ಮಾಡಬೇಕಾಗಿದೆ. ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ನಿಮ್ಮ ನಿಮ್ಮ ವ್ಯಕ್ತಿಗಳಿಂದ ಒಂದಿಷ್ಟು ಸ್ಟ್ರಾಂಗ್ ಆಗಿ ಇರುವಂಥದ್ದು. ನೀವು ಈ ವಾರದಲ್ಲಿ ಒಂದು ಸ್ಟ್ರಾಂಗ್ ಆಗಿ, ಈ ವರ್ಷದಲ್ಲಿ ಸಾರಿ ಈ ವರ್ಷದಲ್ಲಿ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ನಿಲ್ತಾ ಇರುವಂಥದ್ದು. ಒಂದು ಕಾನ್ಫಿಡೆಂಟ್ ತುಂಬ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಒಂದು ಫ್ರೆಂಡ್ಶಿಪ್, ಸೆಲೆಬ್ರೇಷನ್, ಪಾರ್ಟಿ, ಒಂದು ಒಳ್ಳೆ ಟೈಮ್, ಪಾರ್ಟಿ ಟೈಮ್, ಈ ಥರ ಎಲ್ಲ ಇರುತ್ತೆ ಈ ವರ್ಷದಲ್ಲಿ ಅಂತಲೂ ಇದೆ. ಫ್ರೆಂಡ್ಶಿಪ್ ತುಂಬಾ ಆಗುವಂಥದ್ದು. ಪ್ರೀತಿ ವಿಚಾರದಲ್ಲಿ ಅಂದರೆ ಒಂದು ಸ್ವಲ್ಪ ಬೇಜಾರಾಗುವಂಥದ್ದು ಇದೆ. ಅದರಲ್ಲಿ ಒಂದು ಸ್ವಲ್ಪ ಯೋಚನೆಗಳನ್ನು ಮಾಡ್ತೀರ, ತುಂಬ ಹೆಚ್ಚಿನದಾಗಿ ಯೋಚನೆಯನ್ನು ಮಾಡ್ತೀರಾ ಅಂತ ಇದೆ. ಪ್ರೀತಿ ವಿಚಾರದಲ್ಲಿ ತುಂಬ ಸ್ಟಕ್ ಆಗುವಂಥದ್ದು ಇದೆ. ಈ ವರ್ಷ ಈ ವರ್ಷದಲ್ಲಿ ತುಂಬ ಲೀಡರ್ ಕ್ವಾಲಿಟಿ ನಿಮಗೆ ಬರುವಂಥದ್ದು, ಲೀಡರ್ ಆಗುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ಒಂದು ಯಶಸ್ಸು ನಿಮಗೆ ಸಿಗುವಂಥದ್ದು. ನೀವು ಎಷ್ಟು ಕಷ್ಟಪಡ್ತಾ ಇರುವಂಥದ್ದು, ಈ ವರ್ಷದಲ್ಲಿ ಎಷ್ಟು ಕೆಲಸ ಮಾಡ್ತೀರಾ ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗ್ತಾ ಇರುವಂಥ ಈ ವರ್ಷದಲ್ಲಿ ಸಿಗುತ್ತೆ. ಒಂದು ಮನಿ ಬರುವಂಥದ್ದು, ಸ್ಯಾಲ್ರಿ ಇನ್ಕಮ್ ಆಗುವಂಥದ್ದು, ಸಪ್ರೇಟ್ ಕೆಲಸಕ್ಕೆ ಹೋಗುವಂಥದ್ದು, ದುಡ್ಡನ್ನು ಕೂಡ ನೀವು ಎಷ್ಟು ಕಷ್ಟಪಡ್ತೀರಾ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ಈ ವರ್ಷದಲ್ಲಿ. ಮತ್ತು ಒಂದು ನ್ಯಾಯ ಕೂಡ ಸಿಗುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಯಾರೆಲ್ಲ ಹೋಗಿದ್ದೀರಾ ಆ ಸಿಚುವೇಶನ್ಗಳು ಸರಿ ಹೋಗೋದ್ರಲ್ಲಿ ಇದೆ, ಅದಕ್ಕೂ ಕೂಡ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗುತ್ತೆ. ನೀವು ಯಾವುದೇ ರೀತಿಯ ನಿಮ್ಮ ಕಡೆಯಿಂದ ತಪ್ಪು ಇಲ್ಲ ಅಂದರೆ ಅದನ್ನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ಅದು ನಿಮಗೆ ನ್ಯಾಯ ಇದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ನ್ಯಾಯ ನಿಮ್ಮ ಕಡೆನೇ ಆಗತ್ತೆ.
ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ತುಂಬ ಅಂದರೆ ಟ್ರಾವೆಲಿಂಗ್ ಇದೆ, ತುಂಬ ಟ್ರಾವೆಲಿಂಗ್ ಮಾಡ್ತೀರಾ, ತುಂಬ ಸ್ಟ್ರೈನ್ ಆಗ್ತೀರಾ, ಮತ್ತು ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪ್ಲ್ಯಾನ್ಗಳನ್ನ ಯಾವಾಗ ನಾನು ರಿಲೀಸ್ ಮಾಡಲಿ ಅಂತ ವೆಯ್ಟ್ ಮಾಡ್ತಾ ಇರೋ, ಟ್ರಾವೆಲಿಂಗ್ ಮಾಡ್ತಾರೆ ಇದೇ ಇದೇ ವಿಚಾರವಾಗಿ, ಕೆಲಸದ ವಿಚಾರವಾಗಿ ಒಂದು ಟ್ರಾವೆಲಿಂಗ್ ಕೂಡ ಇದೆ, ಔಟ್ಸೈಡ್ ಹೋಗುವಂಥದ್ದು ಇದೆ. ತುಂಬ ಸ್ಪೀಡಾಗಿ ಆ್ಯಕ್ಷನನ್ನು ತಗೊಳ್ಬೇಕು, ನಾನು ಒಂದು ಗುಡ್ ನ್ಯೂಸನ್ನು ಕೇಳಬೇಕು ಅನ್ನೋದು ಇರುತ್ತೆ. ಗುಡ್ ನ್ಯೂಸ್ ಕೂಡ ಕೇಳ್ತೀರಾ ನೀವು. ಸ್ಪೀಡಾಗಿ ಆ್ಯಕ್ಷನನ್ನು ತಗೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಂದು ಚೇಂಜ್ ಮಾಡಬೇಕು, ನಿಮ್ಮ ಲೈಫನ್ನು ನೀವು ಚೇಂಜ್ ಆಗಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ಬೋದು. ಒಂದು ಬೆಡ್ ಅಂದರೆ ತುಂಬ ಯೋಚನೆನ ಮಾಡ್ತಾ ಇರುವಂಥದ್ದು, ತುಂಬ ನಾವು ಅಂದ್ಕೊಂಡಿರೋ ಥರ ಆಗ್ತಾಯಿಲ್ಲ ಸ್ಪೀಡಾಗಿ ಅಂತ ಒಂದು ಯೋಚನೆ ನಿಮ್ಮ ತಲೆಯಲ್ಲಿ ಬರ್ಬೋದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ನೀವು. ನಿಮ್ಮ ಪರ್ಸನ್ನಿಂದ ಆಗಿರ್ಬೋದು, ನಿಮ್ಮ ಮ್ಯಾರೇಜ್ ಅಂದರೆ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಕಡೆಯಿಂದ, ಸಾರಿ ನಿಮ್ಮ ವೈಫ್ ಕಡೆಯಿಂದ ಆಗಿರ್ಬೋದು, ನಿಮ್ಮ ಪರ್ಸನ್ನಿಂದ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಲವರ್ಸ್ ಇರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು, ಏನು ನಿಮ್ಮ ಏನೇ ಆಗಿದ್ರು ಕೂಡ ಅವರಿಂದ ನಿಮಗೆ ದುಡ್ಡಿನ ಸಹಾಯ ಆಗಿರ್ಬೋದು, ಇಲ್ಲ ನಿಮ್ಮ ನೀವು ಅವರನ್ನು ದುಡ್ಡನ್ನು ಕೇಳಿರ್ಬೋದು. ಈ ಥರ್ಡ್ ಪಾರ್ಟಿ ಏನಿದೆ ಅದೆಲ್ಲವೂ ಕೂ ಅವ್ರಿಗೆಲ್ಲವೂ ಕೂಡ ಫೈನಾನ್ಷಿಯಲ್ ಎಕ್ಸ್ಪೆಕ್ಟೇಷನ್ ಇದೆ. ಫೈನಾನ್ಷಿಯಲಿನೂ ಕೂಡ ಥರ್ಡ್ ಪಾರ್ಟಿ ಆಗಿರ್ಬೋದು, ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ನಿಮ್ಮ ಲವರ್ಸ್ ಇರ್ಬೋದು, ದುಡ್ಡಿನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ಒಂದು ಒಂದು ಲವ್ ಬಾಂಡಿಂಗ್ ಕೂಡ ಇರುತ್ತೆ, ಯೂನಿಯನ್ ಕನೆಕ್ಟ್ ಆಗುವಂಥದ್ದು, ಸಾರಿ ಒಂದು ರಿಲೇಷನ್ಶಿಪ್ ನಿಮ್ಮ ಪ್ರೀತಿ ವಿಚಾರದಲ್ಲಿ ತುಂಬ ಯಶಸ್ಸು ಕೂಡ ಸಿಗುವಂಥದ್ದು. ಸೋಲ್ಮೇಟ್ ಯಾರೆಲ್ಲ ಇದ್ರ ಸೋಲ್ಮೇಟ್ ಕೂಡ ಕನೆಕ್ಟ್ ಆಗುವಂಥದ್ದು. ನಿಮ್ಮ ಪರ್ಸನ್ ನಿಮಗೆ ರಿಟರ್ನ್ ಆಗ್ತಾರೆ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಕೊಡಬೇಕಾಗಿರುವಂಥ ದುಡ್ಡನ್ನು ಯಾರು ಕೊಡ್ತಾರೆ, ನಿಮ್ಗೆ ಬೇಕಾಗಿರುವಂಥವ್ರು ದುಡ್ಡನ್ನು ಯಾರಿಗೆಲ್ಲ ಕೊಟ್ಟಿದ್ರಿ ಅವರಿಂದ ನಿಮಗೆ ರಿಟರ್ನ್ ಆಗುವಂಥದ್ದು ಇದೆ. ನಿಮ್ಮ ತಾಯಿಂದೇ ಇರ್ಬೋದು, ನಿಮ್ಮ ತಾಯಿ ಇರ್ಬೋದು, ಇವ್ರ ಕಡೆಯಿಂದ ಆಸ್ತಿ ಹಂಚಿಕೆ ಆಗೋದ್ರಲ್ಲಿ ಇದೆ. ಈ ವರ್ಷದಲ್ಲಿ ಆಸ್ತಿ ಹಂಚಿಕೆ ಆಗುವಂಥ ಸಾಧ್ಯತೆಗಳು ಕೂಡ ಅವರಿಂದನೂ ಕೂಡ ನಿಮಗೆ ಹೆಲ್ಪ್ ಸಿಗುತ್ತೆ, ಸಪೋರ್ಟ್ ಸಿಗುತ್ತೆ. ಎದುರೋಕೆ ಹೋಗ್ಬೇಡಿ. ಎಲ್ಲ ರೀತಿಯ ಸಕ್ಸಸ್ಗಳು ಈ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಿಮಗೆ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇರ್ತೀರಾ ನಿಮ್ಮ ಫ್ಯಾಮಿಲಿಗೆ, ಬಟ್ ಅದೇ ರೀತಿ ಅಷ್ಟೇ ಬೇಗ ನೀವು ತಲೆ ಕೆಡಿಸ್ಕೊಳ್ಳುವಂಥದ್ದು. ಅದೇ ಒಂದು ನೀವು ಏನು ಅಂದ್ಕೊಳ್ತೀರ ಅದನ್ನು ಆ ಚಾಲೆಂಜಸ್ನ ತೊಗೊಳೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಒಂದು ಸ್ವಲ್ಪ ನೀವು ಡಿಪ್ರೆಷನ್ ಲೆವೆಲ್ಲಿಗೆ ಯೋಚನೆ ಮಾಡ್ತೀರಾ, ತುಂಬ ಚಾಲೆಂಜಸ್ಸನ್ನ ಎದುರಿಸ್ತೀರ. ಬಟ್ ಅಲ್ಲಿಂದ ಅಲ್ಲಿಗೆ ಅದು ಸ್ಟಾಪ್ ಸ್ಟಾಪ್ ಆಗೋದ್ರಲ್ಲಿ ಇದೆ, ಎಂಡಿಂಗ್ ಆಗುತ್ತೆ. ನೀವೇನನ್ನ ನೋವು ತಿಂತಾ ಇದ್ರಿ ಇಷ್ಟು ದಿನ, ಅದೇನು ಪೇಯ್ನ್ ಇತ್ತು ಅದೆಲ್ಲವೂ ಕೂಡ ಎಂಡ್ ಆಗುತ್ತೆ ಈ ವರ್ಷದಲ್ಲಿ, ಅದೆಲ್ಲವೂ ಕೂಡ ಮುಗ್ದೋಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು.
ಕನ್ಯಾ ರಾಶಿಯವರು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಒಂದಿಷ್ಟು ಅಡ್ಜಸ್ಟ್ಮೆಂಟ್ಗಳನ್ನ ಮಾಡ್ಕೊಳ್ಬೇಕಾಗಿದೆ, ಒಂದಿಷ್ಟು ಅಡ್ಜಸ್ಟ್ಮೆಂಟಲ್ಲಿ ಇರಬೇಕಾಗಿದೆ. ಸ್ವಲ್ಪ ಬರ್ಡನ್ ಇರುತ್ತೆ, ಒಂದು ಸ್ವಲ್ಪ ಚಾಲೆಂಜಸ್ ಇರುತ್ತೆ. ಅದನ್ನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಬಟ್ ಇಲ್ಲಿ let go ಮಾಡಬೇಕಾಗಿರೋದನ್ನು let go ಮಾಡಿ ನೀವು ಏನು ಇಟ್ಕೊಳ್ಬೇಕೋ ಅದನ್ನು ಇಟ್ಕೊಳ್ಳಿ. ನಿಮ್ಮ ಡ್ರೀಮ್ ಏನಿದೆ ಅದು ಒಂದು ಪರ್ಫೆಕ್ಟ್ ಪ್ಲ್ಯಾನ್ ಇದೆ, ಆ ಡ್ರೀಮು ನೆರವೇರ್ತಾ ಇರುವಂಥದ್ದು. ಒಂದು ಆ ಕಮಿಟ್ಮೆಂಟ್ ಏನಿದೆ ಆ ಕಮಿಟ್ಮೆಂಟ್ನ ನೀವು ಟೆಸ್ಟ್ ಮಾಡ್ಬೋದು. ಅಂದರೆ ನೀವೇನು ಮಾಡ್ತಾ ಇದ್ದೀರ, ನಿಮ್ಮ ಡ್ರೀಮ್ಗಳು ಏನಿದೆ ಅದನ್ನು ಒಂದು ಅದು ಟೆಸ್ಟ್ ಮಾಡುತ್ತೆ. ಅದನ್ನು ನೀವು ಸೋಲನ್ನು ಒಪ್ಕೊಳ್ಳೋದಕ್ಕೆ ಹೋಗಬೇಡಿ. ಟೆಸ್ಟ್ ಮಾಡುತ್ತೆ ಅಂದರೆ ಇದು ನಿಮಗೆ ಅರ್ಹತೆ ಇದೆಯಾ ಅನ್ನೋ ರೀತಿಯಲ್ಲಿ ಟೆಸ್ಟ್ಗಳನ್ನ ಮಾಡ್ಬೋದು. ಒಂದಿಷ್ಟು ಸಮಸ್ಯೆಗಳು ಬರ್ಬೋದು, ಅದಕ್ಕೆ ಹೆದರೋಕ್ಕೆ ಹೋಗಬೇಡಿ. ಆ ಟೆಸ್ಟ್ಗಳು ಮುಗಿದ ನಂತರ ನೀವು ಅಂದ್ಕೊಂಡಿರುವಂಥ ಡ್ರೀಮ್ ನೀವು ನಿಮಗೆ ಸಿಗುವಂಥದ್ದು, ನಿಮ್ಮ ಡ್ರೀಮ್ ನನಸಾಗುವಂಥದ್ದು, ನಿಮ್ಮ ಕನಸುಗಳು ನನಸಾಗುವಂಥದ್ದು. ಹಾಗಾಗಿ ನೀವೇನೇ ಪ್ಲ್ಯಾನ್ ಮಾಡಿದ್ರೂ ಕೂಡ ಅದಕ್ಕೆ ಒಂದು ಒಂದು ಕಮಿಟ್ಮೆಂಟ್ ಇರ್ಬೋದು, ಒಂದು ಟೆಸ್ಟೆಡ್ ಇದ್ದೇ ಇರುತ್ತೆ, ಒಂದು ಟೆಸ್ಟ್ ಆಗುವಂಥದ್ದು. ನೀವೊಂದು ಸಕ್ಸಸ್ಸನ್ನು ಕಾಣ್ತಾ ಇದ್ದೀರ, ಒಂದು ಜಾಬ್ ಬೇಕಾಗಿದೆ, ಇದೇ ಜಾಬ್ ಬೇಕಾಗಿದೆ ಅಂದರೆ ಹೇಳ್ತಾ ಇದ್ದರೆ ಇದೊಂದು ಎಕ್ಸಾಂಪಲ್, ಆ ಜಾಬ್ ಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ನೀವು ನೀವು ಇದೇ ಬೇಕು ಅಂತ ಚೂಸ್ ಮಾಡಿದ್ದೀರ ಅಂದರೆ ಅದು ನಿಮ್ಮನ್ನು ಟೆಸ್ಟ್ ಮಾಡುತ್ತೆ. ಇದಕ್ಕೆ ನೀವು ಅರ್ಹರಾಗಿ ಪ್ರಿಪೇರ್ ಆಗಿದ್ದೀರಾ ಅನ್ನೋ ಒಂದು ಟೆಸ್ಟ್ ಮಾಡುತ್ತೆ. ಅದೇ ರೀತಿ ನಿಮಗೆ ಅದು ಆಗುತ್ತಾ ಆಗಲ್ವಾ ಅನ್ನೋದು ಆಗಲ್ಲ ಅಂತ ಬಂದ್ರೂ ಕೂಡ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಆಗುತ್ತೆ. ಹಾಗಾಗಿ ನೀವು ಆ ಟೆಸ್ಟ್ ಮಾಡೋ ಟೈಮಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕಾಗಿರುವಂಥದ್ದು ಇದೆ. ಮತ್ತು ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ? ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಏಂಜಲ್ಸ್ ಅಂತ ನೋಡೋಣ. ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ಇದು ಕೂಡ ಅದೇ ಬಂದಿರುವಂಥದ್ದು. ಇಲ್ಲಿ ಏನು ಹೇಳಿದ್ದೀನಿ ಅದೆಲ್ಲವೂ ಕೂಡ ನಿಜ. ಬಟ್ ಈ ನಂಬಿಕೆನ ಇಟ್ಕೊಳ್ಬೇಕು ನೀವು. ಅದಕ್ಕೆ ಕರೆಕ್ಟಾಗಿರುವಂಥ ಆನ್ಸರ್ ನಂಬಿಕೆಯಿಂದ ಮುಂದುವರಿಬೇಕು ನೀವು. ಫರ್ಗಿವ್ನೆಸ್ ಮಾಡಬೇಕಾಗಿರೋದನ್ನ ಫರ್ಗಿವ್ನೆಸ್ ಮಾಡಿ, ಯಾವುದ್ರ ಮೇಲೆ ನಂಬಿಕೆನ ಇಟ್ಕೊಳ್ಬೇಕಾಗಿದೆ ಅದ್ರ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಆ ನಂಬಿಕೆನ ಇಟ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಮತ್ತು ನೀವು ಏನೇ ಕೆಲಸ ಮಾಡಿದರೂ ಅದು ಅದನ್ನು ಆ ರಾಶಿಯವರ ಗುಣಗಳೇ ಹಾಗೆ, ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ನೀವೆಷ್ಟು ಕೆಲಸ ಮಾಡ್ತೀರ ಅದಕ್ಕೊಂದು ಒಳ್ಳೆ ಪ್ರತಿಫಲ ಅಂತೂ ಸಿಗುತ್ತೆ. ಒಂದು ಆ್ಯಕ್ಷನನ್ನು ತಗೋಬೇಕಾಗಿರೋ ಜಾಗದಲ್ಲಿ ಆ್ಯಕ್ಷನನ್ನು ತಗೊಳ್ಳಿ. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಇದೆ. ನೀವು ರೆಡಿಯಾಗಿ ಇರಬೇಕು. ಒಂದು ನಂಬಿಕೆ ಜೀವನದಲ್ಲಿ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಒಂದು ನಂಬಿಕೆನ, ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಂಡು ನೀವು ರೆಡಿಯಾಗಿ ಇರಬೇಕು. ಅದು ಪಾಸಿಟಿವ್ ಆಗೋದ್ರೂ ಬರ್ಬೋದು, ನೆಗೆಟಿವ್ ಆಗಾದರೂ ಬರ್ಬೋದು. ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಈ ಟೈಮಿಂಗ್ ಕಾರ್ಡು ಫೈವ್ ಕಾರ್ಡ್ಸ್ನ ನಾನು ಶಫಲ್ ಮಾಡಿ ಇಡ್ತಾ ಇದ್ದೀನಿ. ಆ ಫೈವ್ ಕಾರ್ಡ್ಸಲ್ಲಿ ನಿಮಗೆ ಐದು ಕ್ವೆಶನ್ಗೂ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಬೋದು. ಬೇಡ ಅಂದರೆ ನಿಮಗೆ ಯಾವುದಿದು ರೆಸೊನೇಟ್ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. Number one, number two, number three, number four, number five. Okay, ಇಲ್ಲಿ ಫೈವ್ ಕಾರ್ಡ್ಸನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ನೀವು ಪ್ರೇಯರ್ ಮಾಡ್ಕೊಳ್ಳಿ, ನಿಮ್ಮ ಸಿಚುವೇಶನ್ಗಳನ್ನ ನೆನಪು ಮಾಡ್ಕೊಳ್ಳಿ. ಇದು ಯಾವಾಗ ಆಗತ್ತೆ ಈ ಕೆಲಸ ಅನ್ನೋದನ್ನು ನೋಡೋಣ. ಫೈವ್ ಕಾರ್ಡ್ಸನ್ನು ಶಫಲ್ ಮಾಡಿಟ್ಟಿರೋದ್ರಿಂದ ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಬಂದು ಇನ್ನು ಟ್ವೆಂಟಿ ಏಯ್ಟ್ ಡೇಸ್ ಒಳಗಡೆ ಆಗುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಟ್ವೆಂಟಿ ಏಯ್ಟ್ ಡೇಸ್ ಒಳಗಡೆ ಆಗುವಂಥದ್ದು, ವಿತಿನ್ ಒನ್ ವೀಕ್ ಒಳಗಡೆ ಆಗುವಂಥದ್ದು. ಏನನ್ನು ರಿಲೀಸ್ ಮಾಡಬೇಕು ಅದನ್ನು ರಿಲೀಸ್ ಮಾಡಿ, ಅದಾದ ನಂತರ ಒಂದಿಷ್ಟು ಒನ್ ವೀಕ್ ಒಳಗಡೆ ಆಗುವಂಥದ್ದು ಇದೆ. ವಿತಿನ್ ಏಯ್ಟ್ ಮಂತ್ ಒಳಗಡೆ ತಗೋಬೇಕಾಗಿರುವಂಥ ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ನೀವು ಎಂಟು ತಿಂಗಳೊಳಗಡೆ ನಿಮ್ಮ ಕೆಲಸ ಆಗುವಂಥದ್ದು. ವಿತಿನ್ ಫೈವ್ ಮಂತ್ಸ್ ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಂಡು ಅದು ಮಾಡಿದ್ದಲ್ಲಿ ವಿತಿನ್ ನೆಕ್ಸ್ಟ್ ಫೈವ್ ಮಂತ್ಸ್ ಒಳಗಡೆ ಆಗುವಂಥದ್ದು. ನಂಬರ್ ಫೈವ್ ಬಂದು ಇನ್ ನವೆಂಬರ್ ಮಂತಲ್ಲಿ ಆಗುತ್ತೆ. Twenty eight days within one week ಒಳಗಡೆ ಆಗುತ್ತೆ. ಏಯ್ಟ್ ಮಂತ್ ಒಳಗಡೆ ಆಗುವಂಥದ್ದು ಫೈವ್ ಮಂತ್ ಒಳಗಡೆ ನವೆಂಬರ್ ಮಂತ್ ಒಳಗಡೆ ಆಗುವಂಥದ್ದು ಇದೆ. ಯಾರೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ಲರಿಗೂ ಕೂಡ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಹೊಸ ಜೀವನವನ್ನು, ಒಂದು ಹೊಸ ಬೆಳಕನ್ನು ನಿಮ್ಮ ಜೀವನಕ್ಕೆ ತರಲಿ, ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ.
ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ wish you happy new year. ಹಾರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ the magician triple one tarot ಮುಖಾಂತರ ನಿಮಗೆ ಪ್ರೇಯರನ್ನು ಮಾಡ್ತಾ ಮಾಡ್ತೀನಿ ಅಂತ ಕೇಳ್ಕೊಳ್ತಾ, ಈ ರೀಡಿಂಗನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ. Thank you. ಎಲ್ಲರಿಗೂ ಕೂಡ ಧನ್ಯವಾದಗಳು.